ಇನ್ನು ರಾಜ್ಯದಲ್ಲಿ ಮತ್ತೊಂದು ಎಟಿಎಂ ವಂಚನೆ ಪ್ರಕರಣ. ಎಟಿಎಂ ಮೆಷಿನ್ಗೆ ಹಣ ತುಂಬದೆ ವಂಚಿಸಿರುವಂತಹ ಆರೋಪ ಇದು. ಎಟಿಎಂಗೆ ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಹಣವನ್ನ ತುಂಬದೆ ಕೊಂಡೊಯ್ದಿರುವಂತಹ ಆರೋಪ. ಕಂಪನಿಯ ಸಿಬ್ಬಂದಿ ಸೇರಿ ಇಬ್ಬರ ವಿರುದ್ಧ ಈಗ FIR ಆಗಿದೆ. ಬಿಳಿಕೆರೆ ಪೊಲೀಸ್ ಠಾಣೆಯಲ್ಲಿ FIR ದಾಖಲಾಗಿದೆ. Mysuru ಜಿಲ್ಲೆ ಹುಣಸೂರು ತಾಲೂಕಿನ ಬಿಳಿಕೆರೆ ಠಾಣೆ, ಎಚ್ ಡಿ ಕೋಟೆ ತಾಲೂಕಿನ ಗದ್ದಿಗೆ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. FIR ದಾಖಲಿಸಿದ್ದಾರೆ. ಸಿಬ್ಬಂದಿಯ ವಿರುದ್ಧ FIR ಆಗಿದೆ. ಅಕ್ಷಯ್ ಕುಮಾರ್ ಮತ್ತು ತೇಜಸ್ವಿನಿ ವಿರುದ್ಧ FIR ಆಗಿರೋದು. ಟಿ ನರಸೀಪುರ ತಾಲೂಕಿನ ತುರುಗನೂರು ಗ್ರಾಮದವರು ಈ ಅಕ್ಷಯ್. TL Enterprises ಸಂಸ್ಥೆಯ ಸಿಬ್ಬಂದಿ. ಎಟಿಎಂ ವಂಚನೆ ಪ್ರಕರಣ ಇದು. ಎಟಿಎಂ ಮೆಷಿನ್ಗೆ ಹಣ ತುಂಬಬೇಕಿತ್ತು, ತುಂಬದೆ ವಂಚಿಸಿದ್ದಾರೆ ಎನ್ನುವಂಥದ್ದು ಈಗ ಅಕ್ಷಯ್ ಮೇಲಿರುವಂತಹ ಆರೋಪ. Mysuru ಇನ ಹದಿನಾರು ಎಟಿಎಂಗಳಿಗೆ ಹಣ ತುಂಬುತ್ತಾ ಇದ್ದ ಈ ಅಕ್ಷಯ್, ಎಟಿಎಂಗಳಿಗೆ ಹಣ ತುಂಬುವಂತಹ ಏಜೆನ್ಸಿಯಾಗಿರುವ TL Enterprises ನ ಸಿಬ್ಬಂದಿ. ಆದರೆ ಕಂಪನಿ ಆಡಿಟ್ ವೇಳೆ ಹಣದಲ್ಲಿ ವ್ಯತ್ಯಾಸ ಆಗಿರೋದು ಪತ್ತೆಯಾಗತ್ತೆ. Cash loading A T M C C camera ಪರಿಶೀಲನೆ ಮಾಡಿದಾಗ ಎಟಿಎಂಗೆ ಹಣ ಹಾಕದೆ ಬ್ಯಾಗ್ನಲ್ಲಿ ಕೊಂಡೊಯ್ದಿರೋದು ಪತ್ತೆಯಾಗತ್ತೆ. ಅಕ್ಷಯ್ ಕೃತ್ಯಕ್ಕೆ ಸಹಕಾರ ಕೊಟ್ಟಿದ್ದು ಪರಿಚಯವಿದ್ದಂತಹ ಓರ್ವ ಮಹಿಳೆ. ಅಕ್ಷಯ್ಗೆ ಪರಿಚಯವಿದ್ದಂತಹ ತೇಜಸ್ವಿನಿ ಎಂಬಾಕೆ ಕುಮ್ಮಕ್ಕು ಕೊಟ್ಲು ಅನ್ನುವಂತಹ ಆರೋಪ ಇದೆ. ಈಗ ಅಕ್ಷಯ್ ಮತ್ತು ತೇಜಸ್ವಿನಿ ವಿರುದ್ಧ FIR ಆಗಿದೆ. ಒಟ್ಟು ಹದಿನಾರು ಎಟಿಎಂಗಳಿಗೆ Mysuru ಇನಲ್ಲಿ ಹಣ ತುಂಬುತ್ತಾ ಇದ್ದ ಈ ಅಕ್ಷಯ್, ಆದರೆ ಹಣ ತುಂಬದೆ ಆ ಹಣವನ್ನ ತೆಗೆದುಕೊಂಡು ಹೋಗಿರೋದು ಈಗ ಪತ್ತೆಯಾಗ್ತಾ ಇದೆ. ಆ ದುಡ್ಡಿನಲ್ಲಿ ಒಡವೆ ಖರೀದಿ ಮಾಡಿರುವಂತಹ ದೃಶ್ಯ ನೋಡ್ತಾ ಇದೀವಿ ನಾವು. ಒಂದೊಂದೇ ತನಿಖೆಗಿಳಿದಾಗ ಇದೆಲ್ಲವೂ ಕೂಡ ಬಯಲಿಗೆ ಬರ್ತಾ ಇದೆ. ಕಂಪನಿ ಆಡಿಟ್ ವೇಳೆ ಹಣದಲ್ಲಿ ವ್ಯತ್ಯಾಸ ಆಗಿರೋದು ಪತ್ತೆಯಾಗುತ್ತೆ. ಆಗ ಆ cash loading A T M C C camera ಪರಿಶೀಲನೆ ಮಾಡಿದ್ರೆ ಎಟಿಎಂಗೆ ಹಣ ತುಂಬದೆ ಈತ ಕೊಂಡೊಯ್ದಿದ್ದ ಅನ್ನೋದು ಗೊತ್ತಾಗುತ್ತೆ. ಜೊತೆಗೆ ಆತನಿಗೆ ತೇಜಸ್ವಿನಿ ಎಂಬಾಕೆ ಕುಮ್ಮಕ್ಕು ಕೊಟ್ಲು ಎನ್ನುವ ಆರೋಪ ಇದೆ. ಆ ದುಡ್ಡಲ್ಲಿ ಏನ್ ಮಾಡ್ದ ಈ ಅಕ್ಷಯ್? ಚಿನ್ನದ ಅಂಗಡಿಗೆ ಬಂದು ಅಲ್ಲಿ ಚಿನ್ನ ಖರೀದಿ ಮಾಡಿರುವಂತಹ ದೃಶ್ಯ ನೋಡ್ತಾ ಇದೀವಿ. ಹದಿನಾರು ಎಟಿಎಂಗಳಿಗೆ ಹಣ ತುಂಬಬೇಕಾಗಿದ್ದಂತಹ ಈ ಅಕ್ಷಯ್ ಆ ಹಣವನ್ನ ದೋಚಿ ಪರಾರಿಯಾದದ್ದಲ್ಲದೆ ಆ ಹಣದಲ್ಲಿ ಚಿನ್ನ ಖರೀದಿ ಮಾಡಿರೋದು ಕೂಡ ಗೊತ್ತಾಗಿದೆ. ಚಿನ್ನದ ಅಂಗಡಿಯ ಸಿಸಿಟಿವಿ ದೃಶ್ಯಗಳಲ್ಲೆಲ್ಲವೂ ಕೂಡ ಸರಿಯಾಗಿದೆ. ಈಗ ಇಬ್ಬರ ವಿರುದ್ಧ FIR ಕೂಡ ದಾಖಲಾಗಿದೆ. ಈ ಅಕ್ಷಯ್ಗೆ ತೇಜಸ್ವಿನಿ ಎಂಬಾಕೆ ಕುಮ್ಮಕ್ಕು ಕೊಟ್ಟಂತಹ ಆರೋಪ. ಎಟಿಎಂಗೆ ಹಾಕಬೇಕಾಗಿರುವಂತಹ ಹಣವನ್ನು ಹಾಕದೆ ಹಣ ದೋಚಿ ಅದರಿಂದ ಚಿನ್ನ ಖರೀದಿ ಮಾಡಿದ್ದಾನೆ ಈ ಅಕ್ಷಯ್. ಏಜೆನ್ಸಿಗೆ ವರ್ಕ್ ಮಾಡ್ತಾ ಇದ್ದ, ಆದ್ರೆ ಮಾಡಿದ್ದು ವಂಚನೆ. ಕಂಪನಿ ಆಡಿಟ್ ವೇಳೆ ಎಲ್ಲವೂ ಬಹಿರಂಗ ಆಯಿತು. ಪರಿಶೀಲಿಸಿದ್ರೆ ಸಿಸಿಟಿವಿ ದೃಶ್ಯಗಳಲ್ಲಿ ಈತ ಮಾಡಿದಂತಹ ಕೃತ್ಯ ಸರಿಯಾಗಿದೆ.